ಯಾವ ಹಾಡು ಯಾವ ರೀತಿ ಇದ್ದರೂ, ಯಾರ ನೋಟ ಯಾರ ಮೇಲೆ ಇದ್ದರೂ, ಹೊಸತು ರಾಗವಿಲ್ಲ, ಹೊಸತು ತಾಳವಿಲ್ಲ. ನನ್ನ ಒಂದು ಮಾತಲ್ಲಿ ಉಂಟು ಒಂದು ಹೊಸ ವಿಷಯ, ಕೇಳುವಷ್ಟು ಸಮಯ ನಾನೆಲ್ಲಿ ಮೆಚ್ಚಿಕೊಡುವೆ ಹೃದಯ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ, ದಿನ ಕಳೆಯೋ ಆ ಚಂದ್ರನ ವಯ್ಯಾರದ ಲಜ್ಜೆಯಲಿ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ. ಈ ಹಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿವೆ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ. ಆಕಾಶಕ್ಕೆ ಯಾವ ಬಣ್ಣ ಹೇಳೋರಾರು ಇಲ್ಲ, ಕಣ್ಣು ಹೇಳೋ ಬಣ್ಣ ತಾನೇ ನಂಬೋದು ಎಲ್ಲ. ಹೇ ಕಡಲಿಗ್ಯಾಕೆ ಅಂತ ಮೌನ ಬಲ್ಲರಾರು ಇಲ್ಲ, ಮನಸ್ಸು ಕಾಡು ಮೌನ ತಾನೇ ನಂಬೋದು ಎಲ್ಲ. ಹುಣ್ಣಿಮೆಯ ಎದುರಲಿ ಅಲೆಗಳ ತನನನ, ಹೊಂಬಿಸಿಲ ಎದುರಲಿ ಇಬ್ಬನಿಯ ಧಿರನನ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ. ವಾತ್ಸಲ್ಯದ ನೆರಳಿನಲ್ಲೇ ಈ ಮನಸ್ಸಿನ ಹುರುಪು ಇದೆ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ, ದಿನ ಕಳೆಯೋ ಆ ಚಂದ್ರನ ವಯ್ಯಾರದ ಹೆಜ್ಜೆಯಲಿ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ. ಈ ಹಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿದೆ. ಹೇ ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪವಿಲ್ಲ, ನೋವ ಮರೆಸ ಹೃದಯಕ್ಕೆ ಮಾತ್ರ ಕಾಣೋದು ಎಲ್ಲ. ಪ್ರೀತಿಗಿಂತ ಜಗವ ಬೆಳಗೋ ಬೇರೆ ದೀಪ ಇಲ್ಲ, ತಾಯಿ ಹೊರತು ಪ್ರೀತಿಯ ಮಾತು ಯಾರಿಗೂ ಹೊಂಬಲ್ಲ. ಅಕ್ಕರೆಯ ಕಂಗಳಲ್ಲಿ ಆಸರೆಯ ಸ್ಪಂದನ, ಭೂಮಿಗೂ ಗಗನಕ್ಕೂ ಬಿಡಿಸದ ಬಂಧನ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ. ಈ ಹಾಡಿನ ತೋಟದಲ್ಲಿ ನಾವು ಬೆಳೆಸಿದ ಹೂಗಳಿದೆ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ, ದಿನ ಕಳೆಯೋ ಆ ಚಂದ್ರನ ವಯ್ಯಾರದ ಲಜ್ಜೆಯಲಿ, ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ. ಈ ಹಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿವೆ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ. Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day.